ನಮಸ್ಕಾರ ಸ್ನೇಹಿತರೆ, Gnanavi's aduge maneಗೆ ಸ್ವಾಗತ. ನಾನು ಈ ಮಸಾಲೆ ಏನು ರುಬ್ದೇನೆ ತುಂಬ ಸಿಂಪಲ್ಲಾಗಿ ರುಚಿಯಾಗಿ ಇರುತ್ತೆ ಇದು chicken gravy. ಅದನ್ನು ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸಿಂಪಲ್ಲಾಗಿ ನಾನು ಮಾಡ್ಕೊತಾ ಇದ್ದೆ ಅನ್ನ ಮುದ್ದೆಗೆ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಂದು 3/4 kg chicken, ಮೆಣಸಿನ್ಕಾಯಿ ಒಂದು 4, ಒಂದು ಗೆಡ್ಡೆ ಈರುಳ್ಳಿ, ಟೊಮೊಟೊ 1, ಎಣ್ಣೆ, ಪುದೀನ, ಕಸ್ತೂರಿ ಮೇಥಿ, ಪಲಾವ್ ಎಲೆ 2, ಚಕ್ಕೆ 1 ಇಂಚು, ಲವಂಗ 4. ಡ್ರೈ ಮಸಾಲ, ಚಿಕನ್ ಪೌಡ್ರು 1-2 ಸ್ಪೂನು, ಧನಿಯಾ ಪೌಡ್ರು 1 ಸ್ಪೂನು, ಮೆಣಸಿನ್ಕಾಯಿ ಪೌಡ್ರು ಅರ್ಧ ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇಷ್ಟು ಮಸಾಲ ಇದ್ದರೆ ತುಂಬ ಸಿಂಪಲ್ಲಾಗಿ ತುಂಬ ರುಚಿಯಾಗಿರೋಂಥ ಗ್ರೇವಿ ಮಾಡ್ಕೋಬೋದು. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆಗೈತೆ. 1-2 ಸ್ಪೂನ್ ಎಣ್ಣೆ ಆದರೆ ಸಾಕು. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಿದಕ್ಕೆ, ಒಂದು 2ರಿಂದ ಒಂದು 3 ಸ್ಪೂನು. ಕಮ್ಮಿ ಎಣ್ಣೆ ಬೇಕು ಅಂದರೂ ಕೂಡ ಹಾಕೋಬೋದು, ಅಷ್ಟೇ ರುಚಿ ಇರುತ್ತೆ. ಪಲಾವ್ ಎಲೆ, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಒಂದು ಅರ್ಧ ನಿಮಿಷ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಅರ್ಧ ನಿಮಿಷ ಹುರಿದಿದ್ದಾದಮೇಲೆ ಈರುಳ್ಳಿ ಕೂಡ ಹಾಕ್ಕೊಂಡು ಇದು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡಿದ್ದೀನಿ ನೋಡಿ. ಈ ಥರ ಕಲರ್ ಚೇಂಜ್ ಆಗೋ ರೀತಿ ನಾನು ಹುರ್ಕೊಂಡಿದ್ದೀನಿ. ಇವಾಗ ಪುದೀನ ಹಾಕ್ಕೊತಾ ಇದ್ದೀನಿ. ಪುದೀನ ಆಪ್ಷನಲ್ ಅಷ್ಟೇ, ಸ್ಕಿಪ್ ಮಾಡ್ಬೋದು ಇಷ್ಟ ಇಲ್ಲ ಅಂದರೆ. ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಚಿಕನ್ಗೆ, ಅದಕ್ಕೆ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸೆ ಸ್ಮೆಲ್ ಹೋಗೋವರೆಗೂ ಕ್ಲೀನಾಗಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಟೊಮೊಟೊ ಹಾಕಿ, ಟೊಮೊಟೊ ಕೂಡ ಸ್ವಲ್ಪ ಸಾಫ್ಟ್ ಆಗಬೇಕು. ಟೊಮೊಟೊ ಹಾಕಿದ್ಮೇಲೆ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಈ ರೀತಿ ಫ್ರೈ ಮಾಡಿದ್ರೆ ನಮಗೆ ಆಲ್ಮೋಸ್ಟು ಚಿಕನ್ನು ರೆಡಿ ಆದಂಗೆ chicken gravy. ಇವಾಗ ಚಿಕನ್ ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡೋದು ಬೇಡ. ಫ್ರೈ ಮಾಡೋಕ್ಕಿಂತ ಮುಂಚೆ ಚಿಕನ್ಗಾಗುವಷ್ಟು ಉಪ್ಪು ಹಾಕಬೇಕು. ಚಿಕನ್ಗಾಗುವಷ್ಟು ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನಮಗೆ ಚಿಕನ್ಗಾಗುವಷ್ಟೇ ಉಪ್ಪು ಹಾಕಬೇಕು, ಗ್ರೇವಿಗೇನು ಉಪ್ಪು ಬೇಕಾಗಲ್ಲ. ಚಿಕನ್ ಮಸಾಲದಲ್ಲೇ ಉಪ್ಪಿರುತ್ತೆ. ಈ ರೀತಿ ಒಂದು ಕ್ಯಾಪ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ನಿಮಿಷ ಬೇಯಿಸ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ. ಹೈ ಫ್ಲೇಮಲ್ಲೆಲ್ಲ, ಲೋ ಫ್ಲೇಮಲ್ಲೆಲ್ಲ. ನೀರೆಲ್ಲ ಬಿಟ್ಕೊಂಡು ಚಿಕನ್ ಈ ಥರ ಬೆಂದಿರುತ್ತೆ. ಇವಾಗ ಇನ್ನು ಸ್ವಲ್ಪ ನೀರಿರೋದ್ರಿಂದ ನಾನು ಮತ್ತೆ ಸ್ವಲ್ಪ ಕ್ಯಾಪ್ ಕ್ಲೋಸ್ ಮಾಡಿ ಬೇಯಿಸ್ಕೊತೀನಿ. ಅಂದರೆ ಕ್ಯಾಪ್ ಕ್ಲೋಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಇದಂತೂ ತುಂಬಾ ರುಚಿ ಚೆನ್ನಾಗಿರುತ್ತೆ. ನೀವೊಮ್ಮೆ ಈ ವಿಧಾನದಲ್ಲಿ ಟ್ರೈ ಮಾಡಿ. ಇವಾಗ ಕ್ಯಾಪ್ ಓಪನ್ ಮಾಡಿ ನೀರು ಸ್ವಲ್ಪ ಡ್ರೈ ಆಗೈತೆ. ಇವಾಗ ಸ್ವಲ್ಪ ಡ್ರೈ ಮಸಾಲ ಹಾಕ್ತಾಯಿದ್ದೀನಿ. ಚಿಕನ್ ಮಸಾಲ ಮತ್ತು ಧನಿಯಾ ಪೌಡ್ರು ಮತ್ತು ಮೆಣಸಿನ್ಕಾಯಿ ಪೌಡ್ರು. ಇಲ್ಲಿ ನಾನು ಗರಂ ಮಸಾಲ ಹಾಕಿಲ್ಲ, ಚಿಕನ್ ಮಸಾಲದಲ್ಲೇ ಎಲ್ಲ ಇರುತ್ತೆ. ಗರಂ ಮಸಾಲ ಅದಕ್ಕೆ ಹಾಕಿಲ್ಲ. ಇದನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದು ಚಿಕನ್ ಪೌಡ್ರು ಇದನ್ನೆಲ್ಲ ಹಾಕಿದಾಗ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿದ್ದರೆ ಇದು ಸ್ವಲ್ಪ ಸೀದೋಗುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಬೇಯಿಸ್ಕೊತಾ ಇದ್ದೀನಿ.
ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 4 ನಿಮಿಷ ಬೇಯಿಸ್ಕೋಬೇಕು. ಸೆಂಟ್ರಲ್ಲೇ ನಾವು ಓಪನ್ ಮಾಡಿ ನಾವು ಅದನ್ನು ತಿರುಗಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ತಿರುಗಿಸ್ಕೋಬೇಕಾಗುತ್ತೆ. ನಾನು ಈ ರೀತಿ ತಿರುಗಿಸ್ಕೊಂಡು ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಂಡೈತೆ. ಇವಾಗ ಇಷ್ಟು ಬೆಂದೈತೆ, ಆಲ್ಮೋಸ್ಟು ಚಿಕನ್ನು ರೆಡಿ ಆಗೈತೆ ಗ್ರೇವಿ. ನಿಮಗೆ ಸೈಡ್ ಡಿಶ್ ಆಗಿ ಇಟ್ಕೊತೀನಿ ಅಂದರೆ ಇಷ್ಟೇ ನೀರು ಸಾಕಾಗುತ್ತೆ, ನೀರು ಹಾಕೋದು ಬೇಡ. ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋತಾ ಇದ್ದೀನಿ. ನಿಮಗೆ ಅನ್ನ ಮುದ್ದೆ ಚಪಾತಿಗೆ ಬೇಕು ಅಂತ ಅಂದರೆ ಸ್ವಲ್ಪ ಒಂದು ಅರ್ಧ ಗ್ಲಾಸು ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಅನ್ನ ಮುದ್ದೆ ಚಪಾತಿಗೆ ಮಾಡಿರೋದ್ರಿಂದ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಇದನ್ನು ಇನ್ನೊಂದು ಕ್ಯಾಪ್ ಕ್ಲೋಸ್ ಮಾಡೋದೇನು ಬೇಡ, ಯಾಕಂದರೆ ಚಿಕನೆಲ್ಲ ಬೆಂದೈತೆ. ಸ್ವಲ್ಪ ಆ ನೀರು ಗಟ್ಟಿ ಆಗೋ ಥರ ನಾವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಅದಕ್ಕೆ ಜಾಸ್ತಿ ನೀರು ಹಾಕ್ಕೊಳ್ಳೋದೇನು ಬೇಡ, ಗ್ರೇವಿ ಆಗಿರೋದ್ರಿಂದ ಇಷ್ಟು ಗಟ್ಟಿ ಇದ್ದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ಒಂದು 3 kg chicken ಮಾಡಿದ್ರೂ ಖಾಲಿ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ಚಿಕನ್ ಗ್ರೇವಿ ಅಂತೂ. ನೋಡಿ, ಈ ರೀತಿ ಇಷ್ಟು ಗಟ್ಟಿ ಆಗಿದ್ರೆ ಸಾಕು. ನೋಡಿ, ಇಷ್ಟು ಚೆನ್ನಾಗಾಗೈತೆ, ನೋಡೋರು ಹಾಗೆ ಬಾಯಲ್ಲಿ ನೀರು ಬರುತ್ತೆ. ಇವಾಗ ಫೈನಲ್ ಆಗಿ ನಾನು ಕೊತ್ತಂಬರಿ ಸೊಪ್ಪು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ನೋಡಿ ಎಷ್ಟು ಚೆನ್ನಾಗಾಗೈತೆ, ತುಂಬಾ ಚೆನ್ನಾಗಾಗೈತೆ. ಇದಂತೂ ಅನ್ನ ಮುದ್ದೆ ಚಪಾತಿ ದೋಸೆ ರೋಟಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇದೊಂದು ಗ್ರೇವಿ ಮಾಡಿಕೊಂಡ್ರೆ ನಾವು ಏನು ಬೇಕಾದ್ರೂ ತಿನ್ಬೋದು, ಅಷ್ಟು ಅದ್ಭುತವಾಗಿರುತ್ತೆ ಈ ಚಿಕನ್ ಗ್ರೇವಿ ಅಂತೂ. ನೀವು ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಗ್ರೇವಿನ. ಇದಕ್ಕೆ ಜಾಸ್ತಿ ಮಸಾಲನೂ ಬೇಡ, ಟೈಮು ಅಷ್ಟೇ ಕಮ್ಮಿ ಟೈಮಲ್ಲೇ ನಾವಿದು ಗ್ರೇವಿ ಚಿಕನ್ ಗ್ರೇವಿ ಸೂಪರಾಗಿ ಮಾಡ್ಕೋಬೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಚೆನ್ನಾಗಾಗೈತೆ, ಪೀಸು ಅಷ್ಟೇ ತುಂಬಾ ಚೆನ್ನಾಗಿ ಬೆಂದೈತೆ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.